Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಎರಡು ಕನಸು ಎಪಿಸೋಡ್ ಫಾರ್ಟಿ ಫೋರ್ನ ಹಾಕ್ತಾಯಿದ್ದೀನಿ. ಹೋಗಿ ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಈ ಎಪಿಸೋಡಲ್ಲಿ ನಮ್ಮ ನಿತ್ಯಾಗೆ ಮಾತು ಬಂದಿದೆ, ಇದೊಂದು ಕ್ಲೂನ ಕೊಟ್ಟಿದ್ದೀನಿ. ಹೇಗೆ ಬಂತು, ಒಂದು ಆಶ್ಚರ್ಯದಿಂದ ಅವಳಿಗೆ ಮಾತು ಬಂದಿದೆ, ಹೇಗೆ ಬಂತು ಅನ್ನೋದನ್ನು ಈ ಎಪಿಸೋಡಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ.
ಮಾತೇ ಬಿಟ್ಬಿಟ್ರು. ನಿತ್ಯ ಇಂದ ದೂರ ಇರಬೇಕು ಅಂತ ಅಂದ್ಕೊಂಡಿದ್ದ ಶರತ್ ಅವಳ ಜೊತೆ ಮಾತಾಡೋದೇ ಬಿಟ್ಟ. ರಾತ್ರಿ ಆಗಿತ್ತು. ನಿತ್ಯ ಟ್ಯಾಬ್ಲೆಟ್ ತೊಗೊಳೋದಕ್ಕೆ ಹಾಲು ಕಾಯಿಸ್ತಿದ್ಲು. ಶರತ್ ಅಲ್ಲಿಂದ ಪಾಸ್ ಆಗ್ತಿದ್ದ. ಅವನನ್ನು ನೋಡಿ ಸರ್ ಸರ್ ಅಂತ ಕರೆದ್ಲು. ಆದರೆ ಅವನು ಕೇಳಿಸ್ಕೊಳ್ತೀರಾ ಹೋಗ್ಬಿಟ್ಟ. ನಿತ್ಯ ಆ ಕಡೆ ಈ ಕಡೆ ನೋಡಿ ಸೌಟ್ ತೊಗೊಂಡು ತಟ್ಟೆಗೆ ಹೊಡೆದು ಸೌಂಡ್ ಮಾಡ್ತಾಳೆ. ಶರತ್ ಆ ಸೌಂಡನ್ನ ಕೇಳಿಸ್ಕೊಂಡು ಅವಳ ಹತ್ರ ಹೋಗೋದಕ್ಕೆ ಹೆಜ್ಜೆ ಇಟ್ಟು ಮತ್ತೆ ನೋ ನೋ. ಶರತ್ ನಿತ್ಯನ ಅವಾಯ್ಡ್ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅವಳು ಕರೆದ್ಲು ಅಂತ ಹೋಗ್ತಾ ಇದೆಯಲ್ಲ ಅಂದ್ಕೊಂಡು ವಾಪಸ್ ರೂಮ್ಗೆ ಹೋಗ್ತಾನೆ. ನಿತ್ಯ ಮನಸ್ಸಲ್ಲಿ ಶರತ್ ಸರ್ ನಾನು ಕರೆದ್ರು ಹಾಗೆ ಹೋದ್ರಲ್ಲ ಅಂದ್ಕೊಂಡು ಅವಳೇ ಹಾಲು ತೊಗೊಂಡು ಅವನಿರೋ ಕಡೆ ಹೋದ್ಲು. ಶರತ್ ರೂಮಲ್ಲಿ ಬುಕ್ ಹಿಡಿದು ಕೂತಿದ್ದ. ನಿತ್ಯ ಬಂದಿದ್ದು ನೋಡಿ ಬುಕ್ ಕ್ಲೋಸ್ ಮಾಡಿ ಅವಳು ಆಪೋಸಿಟ್ ಸೈಡ್ಗೆ ತಿರುಗಿ ಕೂತ್ಕೊಂಡ. ನಿತ್ಯ ಅವನೇ ನೋಡಿ ಸರ್ಗೆ ನನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ವಾ ಅಂದ್ಕೊಂಡು ಅವನ ಮುಂದೆ ಬಂದು ನಿಂತು ಸರ್ ಏನಾಯಿತು ಅಂತ ಸನ್ನೆ ಮಾಡಿ ಕೇಳಿದ್ಲು. ಶರತ್ ನಿರ್ಧಾರದಲ್ಲಿ ದೃಢವಾಗಿದ್ದ. ನಿತ್ಯ ನನಗೆ ಒಂಟಿಯಾಗಿರಬೇಕು ಅನಿಸ್ತಿದೆ, ಪ್ಲೀಸ್ ಇಲ್ಲಿಂದ ಹೋಗ್ತೀಯಾ ಅಂತ ಹೇಳ್ದ. ನಿತ್ಯ ಏನಾಯಿತು ಸರ್, ಯಾಕೆ ಸೈಲೆಂಟಾಗಿದ್ದೀರಾ ಅಂತ ಸನ್ನೆ ಮಾಡಿ ಕೇಳಿದ್ಲು. ಅವನ ಮಾತನ್ನ ಮೈಂಡ್ ವಾಯ್ಸಲ್ಲಿ ಮಾತಾಡ್ಕೊಂಡಿದ್ದಾನೆ. ಶರತ್ ಏನು ಎಲ್ಲ ನಿನ್ಗೆ ಹೇಳ್ಬಿಟ್ಟೆ ಮಾಡಬೇಕಾ? ನೋಡು ನಂಗೆ ಹಿಂಸೆ ಮಾಡಬೇಡ, ನಿಂಗೆ ಮಾತು ನಿಂತರೂ ನೀನು ಮಾತ್ರ ಸುಮ್ಮನೆ ಆಗಿಲ್ಲ, ಸುಮ್ಮನೆ ಹೋಗಿಲ್ಲಿಂದ, ಲೀವ್ ಮೀ ಅಲೋನ್ ಅಂತ ಬೈದ್ಬಿಟ್ಟ. ನಿತ್ಯ ಅವಳಿಗೆ ಶಾಕ್, ತುಂಬ ನೋವು ಮಾಡಿಕೊಂಡ್ಲು. ಏನು ಮಾತಾಡದೆ ಹಾಲು ಅಲ್ಲೇ ಇಟ್ಬಿಟ್ಟು ಅಲ್ಲಿಂದ ಹೊರಟೋದ್ಲು. ನಿತ್ಯ ಟ್ಯಾಬ್ಲೆಟ್ ತೊಗೊಳಕ್ಕೆ ಅಂತ ಹಾಲು ಕಾಯಿಸಿ ಇಟ್ಟಿದ್ಲು, ಅದನ್ನು ತೊಗೊಳಕ್ಕೆ ಅಂತ ಕಿಚನ್ಗೆ ಹೋದ್ಲು. ಶರತ್ ನಿತ್ಯಾಗೆ ತುಂಬ ಹರ್ಟ್ ಮಾಡಿಬಿಟ್ಟೆ ಅಂತ ಅನಿಸುತ್ತೆ ಅಂಥೇಳಿ ಪಶ್ಚಾತ್ತಾಪ ಪಡ್ತಿದ್ದ. ಛೇ ಪಾಪ ನಿತ್ಯ ಫಸ್ಟ್ ಮಾತು ಬರ್ತಿರ್ಲಿಲ್ಲ ಅಂತ ನೋವಲ್ಲಿದ್ಲು, ನಾನಿನ್ನೂ ನೋವು ಕೊಟ್ಬಿಟ್ಟೆ ಅಂತ ಹೇಳಿ ಸಾರಿ ಕೇಳೋಕೆ ಕೆಳಗಿಳಿದು ಬಂದ.
ನಿತ್ಯ ತಾನಿಟ್ಟಿದ್ದ ಹಾಲು ಮತ್ತು ಟ್ಯಾಬ್ಲೆಟ್ ತೊಗೊಂಡು ಕುಡಿದ್ಲು. ಆಮೇಲೆ ಹಾಲು ತುಂಬ ಬಿಸಿ ಇತ್ತು. ಅದನ್ನು ನೋಡದೆ ಬಾಯಿಗೆ ಹಾಕ್ಕೊಂಡ ನಿತ್ಯ ನುಂಗೋದಕ್ಕೂ ಆಗದೆ ಆ ಅಂತ ಕಿರ್ಚ್ತಾಳೆ. ಆದರೆ ಸೌಂಡ್ ಈಚೆ ಬರಲಿಲ್ಲ. ಪಾಪ. ಹಾಲಿನ ಗ್ಲಾಸ್ ಬಿದ್ದ ಶಬ್ದಕ್ಕೆ ಶರತ್ ಓಡ್ ಬಂದ. ನಿತ್ಯ ಏನು ಮಾಡಿಕೊಂಡೆ ಅಂತ ಕೇಳ್ದ. ನಿತ್ಯ ನೋವಲ್ಲಿ ಒದ್ದಾಡ್ತಾ ಇದ್ಲು. ಲಾವಣ್ಯ ಮತ್ತು ಲತಾ ಇಬ್ಬರೂ ಸೇರಿ ನಿತ್ಯ ಹಾರೋದಕ್ಕೆ ಬಿಟ್ಟಿದ್ದ ಹಾಲನ್ನ ಬದಲಿಸ್ಬಿಟ್ಟು ತುಂಬ ಬಿಸಿ ಇರೋ ಹಾಲನ್ನ ಇಟ್ಬಿಟ್ಟಿದ್ರು. ದೂರದಲ್ಲಿ ನಿಂತು ಅವಳು ನರಳೋದನ್ನು ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಶರತ್ ಅಲ್ಲಿಗೆ ಬಂದ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಟ್ರು.
ಶರತ್, ನಿತ್ಯ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಅಂತಾನೆ. ನಿತ್ಯ ಆಗ್ತಿಲ್ಲ ಅಂತ ಗಂಟ್ಲಿಟ್ಕೊಂಡು ಕಿರುಚ್ತಿದ್ಲು. ಶರತ್, ನಿತ್ಯ ಗಾಬರಿ ಆಗಬೇಡ ಇರು ಅಂತ ಹೇಳಿ ಫ್ರಿಜ್ನಲ್ಲಿದ್ದ ಐಸ್ ಕ್ರೀಮ್ನ ತೊಗೊಂಡು ಬಂದು ತಿನ್ನಿಸ್ತಾನೆ. ಅಲ್ಲ ನಿತ್ಯ, ಬಿಸಿ ಇದೆಯಾ ಇಲ್ವಾ ಅಂತ ನೋಡ್ಕೋಬೇಕಲ್ವಾ? ನಿತ್ಯಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಅವನನ್ನೇನು ನೋಡ್ತಾಳೆ, ಅವಳಿಗೆ ಅವನು ಆಡಿದ ಮಾತುಗಳು ನೆನಪಿಗೆ ಬರುತ್ತೆ. ಅಷ್ಟು ಟಚ್ ಆಗೋಗಿ ಮಾತಾಡಿದಾನಲ್ಲ ಶರತ್ತು. ಶರತ್ ಸರ್, ಮೊದಲು ನನ್ನ ಮಾತಿಂದ ನಿಮಗೆ ನೋವಾಗ್ತಿತ್ತು ಅಂತ ಗೊತ್ತು, ಆದರೆ ಇವಾಗ ನನ್ನ ಮೌನದಿಂದನೂ ನೋವಾಗ್ತಿದೆ ಅಂತ ಗೊತ್ತಿರಲಿಲ್ಲ. ನನ್ನಿಂದ ನಿಮಗೆ ಕಿರಿಕಿರಿ ಆಗೋದು ಬೇಡ, ಇನ್ನು ಮುಂದೆ ನಾನು ನಿಮ್ಮನ್ನು ಮಾತಾಡ್ಸಲ್ಲ ಅಂತ ಸನ್ನೆ ಮಾಡಿ ಹೇಳಿ ಅಲ್ಲಿಂದ ಅಳ್ತಾ ಓಡೋದ್ಲು. ಶರತ್, ನಿತ್ಯ ಮಾತು ಕೇಳಿ, ನಿನ್ನಿಂದ ನನಗೆ ನೋವಾಗಿಲ್ಲ ನಿತ್ಯ, ನನ್ನಿಂದ ನಿನಗೆ ನೋವಾಗಬಾರ್ದು, ನೋವಾಗ್ತಿರೋದು ನನಗೆ ನನ್ನ ಪಾರಿಜಾತನ ಬಿಟ್ಟು ನಿನ್ನ ಮೇಲೆ ಫೀಲಿಂಗ್ಸ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೆ ನಾನು ನಿನ್ನಿಂದ ದೂರ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನನಗೆ ಕ್ಷಮಿಸ್ಬಿಡು ಅಂತ ಹೇಳಿ ಅವತ್ತು ಮಾತು ಬಿಟ್ಟೋರು ಇವತ್ತಿನ ತನಕ ಮಾತೇ ಆಡಿರಲಿಲ್ಲ. ಒಂದಿನ ರಾಧಾ ನಿಧಾನವಾಗಿ ಸ್ಟೆಪ್ಸ್ ಇಳಿತಾ ಬರ್ತಾ ಇದ್ಲು. ಅಲ್ಲಿ ಯಾರೋ ಎಣ್ಣೆ ಚೆಲ್ಬಿಟ್ಟಿದ್ರು. ಅದು ನೋಡದೆ ಎಣ್ಣೆ ಮೇಲೆ ಕಾಲಿಟ್ಟು ಜಾರಿ ತಪ್ಪಂತ ಬೀಳೋಷ್ಟರಲ್ಲಿ ನಿತ್ಯ ರಾಧಕ್ಕ ಅಂತ ಜೋರಾಗಿ ಕಿರ್ಚಿ ಅವಳನ್ನು ಬೀಳದೆ ಇರೋ ಹಾಗೆ ಇಟ್ಕೊಳ್ತಾಳೆ. ರಾಧಾ ಗಾಬರಿಯಿಂದ ಸ್ಟೆಪ್ಸ್ನ ಹಾಗೆ ನಿ ಇಟ್ಕೊಂಡು ನಿತ್ಯನ ನೋಡ್ತಾಳೆ. ನಿತ್ಯ, ರಾಧಕ್ಕ ಏನೂ ಆಗಿಲ್ಲ ತಾನೇ ಅಂದ್ಲು. ರಾಧಾ, ನಿತ್ಯ ನೀನು ಮಾತಾಡ್ತಾ ಇದೀಯಾ, ನಿನ್ನ ಗಂಟ್ಲು ಸರಿ ಹೋಯ್ತಾ ಅಂತ ಕೇಳಿದ್ಲು. ಹ್ಞೂ ಅಂತೂ ಇಂತೂ ನಿತ್ಯಾಗೆ ವಾಯ್ಸ್ ಬಂತು. ನಿತ್ಯ ಆಶ್ಚರ್ಯದಲ್ಲಿ ತನ್ನ ಗಂಟ್ಲಿಟ್ಕೊಂಡು, ಹೌದು ಅಕ್ಕ ನಾನು ಮಾತಾಡ್ತಾ ಇದ್ದೀನಿ ಅಂತ ಖುಷಿಪಟ್ಲು. ಆಮೇಲೆ ಶರತ್ ಹೇಳಿದ ಮಾತು ಮತ್ತೆ ನೆನಪಿಸ್ಕೊಂಡು ಬೇಜಾರಾಗಿ, ರಾಧಕ್ಕ ನಂಗೆ ಮಾತು ಬಂದಿರೋದು ಯಾರಿಗೂ ಹೇಳಬೇಡಿ ಅಂತ ಹೇಳಿದ್ಲು. ರಾಧಾ ಶಾಕಲ್ಲಿ, ಯಾಕೆ ನಿತ್ಯ, ಯಾಕೆ ಹೇಳಬಾರ್ದು, ಹೇಳಿದ್ರೆ ಎಲ್ಲರೂ ಖುಷಿ ಪಡ್ತಾರೆ ಅಲ್ವಾ? ನಿತ್ಯ, ನಿಜ ಅಕ್ಕ, ಆದರೆ ನಾನೇ ಹೇಳ್ತೀನಿ ಅವ್ರಿಗೆಲ್ಲ ಸರ್ಪ್ರೈಸ್ ಕೊಡೋಣ ಅಂತ, ಓಕೆನಾ ಅಂಥೇಳಿ ಮಾತು ಬದಲಿಸಿದ್ಲು. ರಾಧಾ, ಆಯಿತು ನೀನೇ ಹೇಳು ಅಂದ್ಲು. ನಿತ್ಯ, ಸರಿ ಅಕ್ಕ ಬನ್ನಿ, ನೀವು ಜಾಸ್ತಿ ಸ್ಟ್ರೆಸ್ ಮಾಡ್ಕೋಬೇಡಿ, ರೆಸ್ಟ್ ಮಾಡಿ ಅಂತ ಕರ್ಕೊಂಡು ಹೋದ್ಲು. ನಿತ್ಯ ರಾಧಾನ ರೂಮಲ್ಲಿ ಬಿಟ್ಟು ತನ್ನ ರೂಮ್ಗೆ ಹೋದ್ಲು. ಅಲ್ಲಿ ಲಾವಣ್ಯ ಅವಳ ರೂಮಲ್ಲಿ ಏನೋ ಹುಡುಕ್ತಾ ಇದ್ಲು. ನಿತ್ಯ ಬಂದಿರೋದು ನೋಡ್ದೇನೆ ಹುಡುಕ್ತಾ ಇದ್ಲು. ಆದರೆ ಅವಳಿಗೆ ಬೇಕಾಗಿದ್ದಿದ್ದು ಏನೂ ಸಿಗಲಿಲ್ಲ. ಅಲ್ಲಿಂದ ಹೋಗೋದಕ್ಕೆ ನೋಡ್ತಾಳೆ. ಆವಾಗ ನಿತ್ಯ ಇರೋದನ್ನ ನೋಡಿದ್ಲು. ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಿದ್ಲು. ನಿತ್ಯ ಅವಳನ್ನು ತಡೆದು ಏನು ಹುಡುಕ್ತಿದ್ದೆ ಅಂತ ಸನ್ನೆ ಮಾಡಿ ಕೇಳಿದ್ಲು. ಲಾವಣ್ಯ, ನೋಡು ಅವತ್ತೇ ನಾನು ನಿಂಗೆ ಹೇಳಿದ್ದೆ, ಇದು ನನ್ನ ಮನೆ, ನಾನು ಎಲ್ಲಿ ಬೇಕಾದರೂ ಇರ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ ಅಂತ. ಅದನ್ನು ನೀನು ಕ್ವೆಶನ್ ಮಾಡೋ ಹಾಗಿಲ್ಲ. ಮಾತು ಬರ್ತಾ ಇದ್ದಾಗಲೇ ಏನೂ ಮಾಡೋದಕ್ಕಾಗಲಿಲ್ಲ ನಿನಗೆ, ಇನ್ನು ಇವಾಗ ಮಾತು ಬೇರೆ ಬರ್ತಿಲ್ಲ.
ಇವಾಗ ಇನ್ನೇನು ಮಾಡೋದಕ್ಕಾಗತ್ತೆ ನಿನಗೆ? ಹ್ಞೂ, ಮೊದಲಿನಾಗ ಆಡಬೇಡ, ಬಿ ಕೇರ್ಫುಲ್ ಅಂತ ಹೇಳಿ ಅಲ್ಲಿಂದ ಹೋದ್ಲು. ನಿತ್ಯ ಚಿಟಿಕೆ ಹೊಡೆದು ಹೆಲೋ ಚೆನ್ನೈ ಎಕ್ಸ್ಪ್ರೆಸ್ ಅಂತ ಹೇಳಿದ್ಲು. ಲಾವಣ್ಯ ಶಾಕಿಂದ ಹಿಂದೆ ತಿರುಗ್ತಾಳೆ. ಏನೇ ಏನು ಹುಡುಕ್ತಾ ಇದೆಯಾ ಅಂತ ಕೇಳಿದ್ರೆ ಅದಕ್ಕೆ ಮಾತ್ರ ಆನ್ಸರ್ ಮಾಡಬೇಕು, ಅದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾ ಇದೆಯಾ? ನನ್ನ ಮಾತು ನಿಂತೋಗಿದೆ ಅಂತ ಹೇಳಿ ತುಂಬ ಖುಷಿ ಪಡ್ತಾ ಇದೆಯಾ? ನೋಡು, ನಾನು ಇವಾಗಲೂ ನಿನಗೆ ವಾರ್ನಿಂಗ್ ಮಾಡ್ತಾಯಿದ್ದೀನಿ, ನಿನ್ನ ಪಾಡಿಗೆ ನೀನಿದ್ದರೆ ಸರಿ, ಸುಮ್ಮನೆ ಇದ್ದೀನಿ ಅಂತ ಮತ್ತೆ ಬಾಲ ಬಿಚ್ಚಿದ್ರೆ ಈಗಾಗಲೇ ನೋಡಿದ್ಯಾ ಅನ್ಸತ್ತೆ, ಮತ್ತೆ ಮತ್ತೆ ನೋಡೋ ಆಸೆ ಇದ್ದರೆ ಇನ್ನೂ ಆಟ ಆಡು ಅಂತ ಹೇಳಿದ್ಲು. ಸರಿಯಾಗಿ ರೋಪ್ ಹೊಡೆದ್ಲು ನಮ್ಮ ನಿತ್ಯ. ಲಾವಣ್ಯ, ಹೇಯ್ ನಿತ್ಯ ತುಂಬ ಹಾರಾಡ್ತಾ ಇದೆಯಾ? ನಿತ್ಯ, ಏ ನೋಡು ನನಗೆ ಕೆಲಸ ಇದೆ, ನಿನ್ನ ಜೊತೆ ಜಗಳ ಆಡ್ಕೊಂಡು ಕೂತ್ಕೊಳ್ಳೋಕೆ ನಂಗೆ ಪುರ್ಸೊತ್ತಿಲ್ಲ ಅಂತ ಅವಳನ್ನ ರೂಮಿಂದ ತಳ್ಳಿ ಡೋರ್ ಕ್ಲೋಸ್ ಮಾಡಿದ್ಲು.
ಲಾವಣ್ಯ ಮನಸ್ಸಲ್ಲಿ ಇಷ್ಟೆಲ್ಲ ಆದರೂ ನಿನಗೆ ಕೊಬ್ಬು ಕಡಿಮೆ ಆಗಿಲ್ಲ ಅಲ್ವಾ ನಿತ್ಯ? ಮೇ ಬಿ ಟಾರ್ಚರ್ ಕಡಿಮೆ ಆಗಿರಬೇಕು, ನನ್ನೇ ಎಳೆದು ಬಿಸಾಕ್ತೀಯಾ, ಮಾಡ್ತೀನಿ ನಿಂಗೆ ಅಂಥೇಳಿ ಅಲ್ಲಿಂದ ಉರ್ಕೊಂಡು ಹೋಗ್ತಾಳೆ. ಶರತ್ ಹತ್ರ ಬರ್ತಾಳೆ. ಅವನು ಬುಕ್ ಓದ್ಕೊಂಡು ಕೂತಿದ್ದ. ಲಾವಣ್ಯ ಬಂದಿದ್ದು ನೋಡಿ, ಬಾ ಲಾವಣ್ಯ ಕೂತ್ಕೋ, ಏನಾದರೂ ಹೇಳೋದಿತ್ತಾ ಅಂದ. ಲಾವಣ್ಯ, ಶರತ್, ನಿತ್ಯ ಯಾಕೆ ಈ ಥರ ಡ್ರಾಮಾ ಮಾಡ್ತಾ ಇದ್ದಾಳೆ, ಅವಳು ನಾಟಕ ಮಾಡ್ತಾ ಇದ್ದಾಳೆ ಅನಿಸ್ತಿದೆ. ಶರತ್, ನೋಡು ನಿತ್ಯ ಅವಳು ಏನಾದರೂ ಮಾಡ್ಕೊಳ್ಳಿ, ಅವಳಿಗೂ ನಿಂಗೂ ಆಗಲ್ಲ, ನೀನು ಅವಳ ತಂಟೆಗೆ ಹೋಗೋದು ಬೇಡ, ನಿನ್ನ ಪಾಡಿಗೆ ನೀನಿರು, ಅವಳ ಪಾಡಿಗೆ ಅವಳಿರ್ತಾಳೆ, ನೀವಿಬ್ಬರು ಮಾತಾಡಿ ಜಗಳ ಮಾಡಿಕೊಂಡು ಅದನ್ನು ನನ್ನ ತನಕ ತರಬೇಡಿ, ನಾನು ಆಲ್ರೆಡಿ ತುಂಬ ಡಿಸ್ಟರ್ಬ್ ಆಗಿದ್ದೀನಿ, ಸೊ ಪ್ಲೀಸ್ ಲಾವಣ್ಯ ಅಂತ ಅಂದ. ಲಾವಣ್ಯ, ಅದಲ್ಲ ಶರತ್, ಅವಳು ಮಾತು ಬರಲ್ಲ ಅಂತ ಡ್ರಾಮಾ ಮಾಡ್ತಿದ್ದಾಳೆ, ಅವಳು ನಂಗೆ ಬೈದ್ಲು, ನಾನು ಕೇಳಿಸ್ಕೊಂಡೆ ಅಂದ್ಲು. ಶರತ್ ಶಾಕಿಂದ, ಏನು ಮಾತು ಅದು ಅವಳಿಗೆ, ಅವಳು ಮಾತಾಡೋಕೆ ತುಂಬ ಕಷ್ಟಪಡ್ತಿದ್ದಾಳೆ, ಸುಮ್ಮನೆ ಏನೇನೋ ಹೇಳಬೇಡ ಹೋಗು ಅಂಥೇಳಿ ಅವನು ಅಲ್ಲಿಂದ ಎದ್ದು ಹೋಗ್ತಿರ್ತಾನೆ. ಲಾವಣ್ಯ, ಶರತ್ ನೀನು ಪಾರಿಜಾತ ಮಾತು ನಂಬಲ್ವಾ, ಅವಳಿಗೆ ಮಾತು ಬರ್ತಿದೆ, ಅವಳು ಮಾತಾಡ್ತಿದ್ದಾಳೆ, ಆದರೆ ಯಾಕೆ ಅವಳು ಡ್ರಾಮಾ ಮಾಡ್ತಿದ್ದಾಳೆ ನನಗೆ ಗೊತ್ತಿಲ್ಲ, ಅದನ್ನು ನೀನು ಕೇಳು ಅಂದ್ಲು. ಶರತ್ ಮೊದಲೇ ಗೊತ್ತಲ್ವ, ಪಾರಿಜಾತ ಅಂದರೆ ಸಾಕು ಫುಲ್ ಸಾಫ್ಟ್ ಆಗಿಬಿಡ್ತಾನೆ, ಏನು ಬೇಕೋ ಅದನ್ನು ಮಾಡ್ತಾನೆ, ಇನ್ನು ನಿತ್ಯ ಬಗ್ಗೆ ತಿಳ್ಕೊಳ್ಳಲ್ವಾ? ಸರಿ ಪಾರಿಜಾತ, ಅದೇನು ಅಂತ ನಾನು ನೋಡ್ತೀನಿ, ನೀನು ಕೂಲಾಗಿರು ಅಂಥೇಳಿ ಅಲ್ಲಿಂದ ಹೋದ. ಲಾವಣ್ಯನೂ ಅವನಿಂದೆ ಹೋದ್ಲು. ನಿತ್ಯ ಗಿಡಗಳಿಗೆ ನೀರು ಬಿಡ್ತಾ ಇದ್ಲು. ಶರತ್ ಅಲ್ಲಿಗೆ ಬಂದ. ಮನಸ್ಸಲ್ಲಿ ಶರತ್, ಸಾರಿ ನಿತ್ಯ, ನನ್ನ ಪಾರಿಜಾತಗೋಸ್ಕರ ನೀನು ಟೆಸ್ಟ್ ಮಾಡಬೇಕಾಗಿದೆ ಅಂದ್ಕೊಂಡು ನಿತ್ಯ ಮುಂದೆ ಬಂದು ಏನೋ ಯೋಚನೆ ಮಾಡೋ ಹಾಗೆ ಮುಂದೆ ಬರ್ತಿದ್ದ. ಗೊತ್ತಿಲ್ಲದೆ ಪಾಟ್ಗೆ ಕಾಲು ಎಡವಿ ಅಂತ ಕೆಳಗಡೆ ಕೂತ್ಕೊಂಡು ಕಾಲು ಬೆರಳಲ್ಲಿ ರಕ್ತ ಬರ್ತಿತ್ತು. ಅವನು ನೋವು ಪಡ್ತಿದ್ದ. ನಿತ್ಯ ನೀರು ಬಿಡೋದನ್ನು ಬಿಸಾಕಿ ಶರತ್ ಹತ್ರ ಓಡ್ ಬಂದು, ಏನಾಯಿತು ಸರ್ ಅಂತ ಸನ್ನೆ ಮಾಡಿ ಕೇಳಿದ್ಲು. ಶರತ್ ಅವಳನ್ನೇ ನೋಡಿ ತನ್ನ ಕಾಲನ್ನು ನೋಡ್ದ. ನಿತ್ಯ ಶರತ್ನ ಕಾಲು ನೋಡಿ ಮಣ್ಣು ತೊಗೊಂಡು ಹಾಕಿದ್ಲು. ಶರತ್, ಏಯ್ ನಿತ್ಯ ಏನಿದು ಬಿಡು ಅಂದ. ನಿತ್ಯ, ಏನೂ ಆಗಲ್ಲ, ಬೇಗ ವಾಸಿ ಆಗುತ್ತೆ ಅಂತ ಸನ್ನೆ ಮಾಡಿದ್ಲು. ನಮ್ಮ ನಿತ್ಯ ಫಸ್ಟೇ ಇಂಟೆಲಿಜೆಂಟ್, ಅವಳು ಫಸ್ಟೇ ಯಾರಾದ್ರೂ ಹೇಳಬಾರ್ದು ಅಂತ ರಾಧಕ್ಕಂಗೆ ಹೇಳಿದಾಳೆ. ಇವಳಿನ್ನ ಆಶ್ಚರ್ಯದಲ್ಲಿ ಬಿಟ್ಕೊಟ್ಬಿಡ್ತಾಳಾ? ಶರತ್ ಲಾವಣ್ಯನ ನೋಡಿ ಗುರಾಯಿಸಿ, ಛೇ ಈ ಲಾವಣ್ಯ ಏನೇನೋ ಹೇಳ್ತಾಳೆ, ಅವಳಿಂದ ಪಾಪ ನಿತ್ಯ ಮೇಲೆ ಅನುಮಾನ ಪಡೋ ಹಾಗಾಯಿತು ಅಂದ್ಕೊಂಡು ಹೋಗ್ತಾನೆ. Mission successfully completed. ಶರತ್ ಅಲ್ಲಿಂದ ಹೋದ್ಮೇಲೆ ನಿತ್ಯ, ಏಯ್ ಚೆನ್ನೈ ಎಕ್ಸ್ಪ್ರೆಸ್, ಎಷ್ಟು ಸಲ ಹೇಳೋದು ನಿನಗೆ, ನಂಗೆ ಗೊತ್ತು ಕಣೆ ನೀನೇ ಕರ್ಕೊಂಡು ಬಂದಿರೋದು ಶರತ್ ಸರ್ನ ಅಂತ, ಇನ್ನೂ ಅದೇನು ಆಟ ಆಡಬೇಕು ಅಂತ ಅಂದ್ಕೊಂಡಿದ್ಯೋ ಆಡು ಅಂಥೇಳಿ ಅಲ್ಲಿಂದ ಹೋಗ್ತಾಳೆ. ಲಾವಣ್ಯ ಅದನ್ನು ಕೇಳಿಸ್ಕೊಂಡು ಇನ್ನೂ ಉರ್ಕೊಂಡ್ಳು.